ಜೀರಿಗೆ ಮೆಣಸು ಸಾರು ಇಲ್ಲ ಮಿರಿಯಾಲ ಚಾರು ನೋಡಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ರುಚಿ. ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಒಂದೆರಡು ಕಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಕರಿಬೇವು ಸ್ವಲ್ಪ ಜಾಸ್ತಿನೇ ಹಾಕಿ, ಚೆನ್ನಾಗಿರುತ್ತೆ. ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಇಂಗು, ಬೆಳ್ಳುಳ್ಳಿ ಒಂದು ಗಡ್ಡೆ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಫುಲ್ ಮೆತ್ತಗೆ ಮಾಡೋದು ಬೇಡ, ಜಜ್ಜಿದಿರ ಹಾಕೋದು ಬೇಡ, ಈ ಥರ ಹಾಕ್ಕೋಬೇಕು. ಹುಣಸೆ ಹುಳಿ ಎಷ್ಟು ಬೇಕೋ ನೆನೆಸ್ಕೊಂಡು ಎಲ್ಲ ಸೋಸ್ಕೊಂಡು ಸಾರು ಎಷ್ಟು ಬೇಕೋ ಅಷ್ಟು ಇದಕ್ಕೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಅರಿಶಿನ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ ಹಾಕ್ಲೇಬೇಕು ನೋಡಿ, ಚೆನ್ನಾಗಿರುತ್ತೆ. ಈಗ ಒಂದು 10-15 ಮೆಣಸು ಕುಟ್ಬಿಟ್ಟು ಹಾಕಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ನೊರೆ ಬರೋವರೆಗೂ ಕುದಿದ್ರೆ ಸಾಕು. ಇಲ್ಲ ಪಳಪಳ ಅಂತ ಕುದಿಸ್ಬಾರ್ದು ಇದನ್ನ. ಇವಾಗ ಮೆತ್ತಗೆ ಸ್ವಲ್ಪ ಮೆತ್ತಗೆ ಅನ್ನ ಮಾಡಿಕೊಂಡು ಈ ಸಾರು ಹಾಕ್ಕೊಂಡು ತಿಂದರೆ ಇರುತ್ತೆ. ಒಂದು ಬೌಲ್ಗೆ ಒಂದು ಸ್ಪೂನ್ ಅನ್ನ ಹಾಕ್ಕೊಂಡು ತುಂಬ ಸಾರು ಹಾಕ್ಕೊಂಡು ಸೂಪ್ ಥರ ಕುಡಿದ್ರೂ ಚೆನ್ನಾಗಿರುತ್ತೆ. ಅಷ್ಟು ರುಚಿ ಈ ಸಾರಿಗೆ. ಬರೀದೆ ಲೋಟಕ್ಕೆ ಹಾಕ್ಕೊಂಡು ಕೂಡ ಕುಡಿಬೋದು. ನಾವು ಇದೆಲ್ಲ ರೀತಿಯೂ ಮಾಡ್ತೀವಿ. ಯಾರಿಗನ್ನ ಕುಡಿಯೋರಿದ್ದರೆ, ಈ ಥರ ತಿನ್ನೋರಿದ್ದರೆ ಕಾಮೆಂಟಲ್ಲಿ ತಿಳಿಸಿ.